ಕುಟುಂಬ ನಿಯಂತ್ರಣ ಭತ್ಯೆ ಅಥವಾ ವಿಶೇಷ ವೇತನ ಬಡ್ತಿ ಅಂತ ಏನು ಬಡ್ತೆ ಅಂತ ಏನು ಕರಿತೀವಿ ಅಂದರೆ, ನಾವು ಸಂತಾನ ಹರಣ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಂಡಾದಮೇಲೆ ನಾವೇನೆಲ್ಲ ನಮೂನೆಗಳನ್ನು, ಫಾರ್ಮೆಟ್ಸ್ಗಳನ್ನು BO ಆಫೀಸಿಗೆ ಕೊಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ನಾವು ಮೈನ್ ಇಂಪಾರ್ಟೆಂಟ್ ಫಾರಮ್ ಅಂದರೆ ಫಾರಮ್ ನಂಬರ್ 1. ಇದು ಈ ಫಾರ್ಮೆಟನ್ನು ನಾವು ಕೊಡಬೇಕು. ಇದನ್ನು ನಾವು ಯಾರು ಆಪ್ರೇಷನ್ ಮಾಡಿರ್ತಾರೆ, ಯಾರು ನಮಗೆ ಆಪ್ರೇಷನ್ ಮಾಡಿರ್ತಾರೆ ಅವರ ಹೆಸರನ್ನ, ಡಾಕ್ಟ್ರ್ ಹೆಸರನ್ನು ನಾವು ತುಂಬೋದಲ್ಲ, ಇದು ಆ್ಯಕ್ಚುಲಿ ಡಾಕ್ಟ್ರೇ ತುಂಬಿಕೊಡುವಂಥದ್ದು. ನೆಕ್ಸ್ಟು ಪತ್ನಿ ಹೆಸರನ್ನು ಇಲ್ಲಿ ಹಾಕುವಂಥದ್ದು, ಡಾಕ್ಟ್ರ್ ಹೆಸರು ಇಲ್ಲಿರ್ತೈತೆ, ಪತ್ನಿ ಹೆಸರು ಹಾಕುವಂಥದ್ದು, ಮತ್ತು ಅವರ ಪತ್ನಿಯ ಗಂಡನ ಹೆಸರನ್ನು ಹಾಕುವಂಥದ್ದು, ಅವ್ರ ಹುದ್ದೆ ಏನು ಕೆಲಸ ಮಾಡ್ತಿದ್ದಾರೆ ಅನ್ನತಕ್ಕಂಥದ್ದು, ಅವ್ರ ಕಚೇರಿಯ ಹೆಸರು ಅಥವಾ ಶಾಲೆ ಆಗಿದ್ದರೆ ಶಾಲೆ ಹೆಸರು, ಇಲ್ಲಿ ಅವರ ತಾಲೂಕನ್ನು ಹಾಕುವಂಥದ್ದು, ಮತ್ತು ಆಪ್ರೇಷನ್ ಆದ ದಿನಾಂಕವನ್ನು ಹಾಕುವಂಥದ್ದು. ನಾವೇ ತುಂಬೋದು, ಬಟ್ ಅಕ್ಯುರೇಟಾಗಿ ತುಂಬಬೇಕಾಗತ್ತೆ. ಅವ್ರನ್ನ ಕೇಳಿ ತುಂಬಬೇಕಾಗತ್ತೆ ಅಥವಾ ಅವ್ರ ಕಡೆ ಕೊಟ್ಟರು ಅವರು ತುಂಬ್ತಾರೆ. ನೆಕ್ಸ್ಟ್ ಇದಕ್ಕೆ ಡ್ಯಾಶ್ ಹಾಕುವಂಥದ್ದು. ನೆಕ್ಸ್ಟ್ ಈ ನಮೂನೆಗೆ ನಾವು ಫಾರಮ್ ನಂಬರ್ 1ಕ್ಕೆ ನಾವು ಪ್ರೈವೇಟ್ ಹಾಸ್ಪಿಟ್ಲ್ ಆಗಿರಲಿ, ಪ್ರೈವೇಟ್ ಹಾಸ್ಪಿಟ್ಲ್ ಆಗಿದ್ದರೂ ಕೂಡ ನಾವು ಅವರ ಒಂದು ಏನು ಮಾಡಬೇಕು, ಹಾಸ್ಪಿಟ್ಲು ಡಾಕ್ಟ್ರ್ ಸೈನು ಮತ್ತು ಸೀಲನ್ನು ಹಾಕ್ಸ್ಕೊಳ್ಬೇಕು. ಸೀಲನ್ನು ಹಾಕ್ಸ್ಕೊಂಡಾದಮೇಲೆ ಆ ಒಂದು ನಮ್ಮ ಆಪ್ರೇಷನ್ ಆದ ಒಂದು ನಂಬರ್ ಇರ್ತೈತೆ, ಆ ನಂಬರನ್ನು ಇಲ್ಲಿ ಅವರು ಎಂಟ್ರಿ ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಫಾರಮ್ ನಂಬರ್ 2 ಇದೆ. ಇದು ನಾವು ನೌಕರರು ತುಂಬಿಕೊಡುವಂಥದ್ದು, ಎಂಪ್ಲಾಯ್ ನಮ್ಗೆ ತುಂಬಿಕೊಡುವಂಥದ್ದು, ಹಾಸ್ಪಿಟ್ಲ್ ಹೆಸರನ್ನು ಹಾಕುವಂಥದ್ದು, ಆಪ್ರೇಷನ್ ಆದ ದಿನಾಂಕವನ್ನು ಹಾಕುವಂಥದ್ದು, ಡಾಕ್ಟ್ರ್ ಹೆಸರನ್ನು ಹಾಕುವಂಥದ್ದು, ಮತ್ತು ಆಸ್ಪತ್ರೆಯ ವಿಳಾಸವನ್ನು ಹಾಕುವಂಥದ್ದು. ನೆಕ್ಸ್ಟು ಇಲ್ಲಿ ಪತ್ನಿಯ ಹೆಸರನ್ನು ಹಾಕುವಂಥದ್ದು. ನೆಕ್ಸ್ಟ್ ಇಲ್ಲಿ ಎಂಪ್ಲಾಯ್ ಯಾರಿರ್ತಾರೆ, ನೌಕರರು ಯಾರಿರ್ತಾರೆ ಅವರು ಸಿಗ್ನೇಚರನ್ನು ಮಾಡುವಂಥದ್ದು. ಇದು ಫಾರಮ್ ನಂಬರ್ 1 ಮತ್ತು ಫಾರಮ್ ನಂಬರ್ 2. ಇದಾದಮೇಲೆ ಫಾರಮ್ ನಂಬರ್ 1ನ್ನು ತುಂಬಿಸ್ಕೊಂಡು 2ನ್ನು ನಾವು ತುಂಬಿ ಆದಮೇಲೆ ದೃಢೀಕರಣ ಪತ್ರ ಅಂತ ಬರ್ತೈತೆ. ಇದು ನಾವು ವೆರಿ ಇಂಪಾರ್ಟೆಂಟು. ಇದಕ್ಕೆ ನಾವು ಮಾಡಿಸ್ಲಿಕ್ಕೆ ಎಲ್ಲಿಗೆ ಹೋಗಬೇಕು? ನಮ್ಮ ತಾಯಿ ಕಾರ್ಡನ್ನು ಎಲ್ಲಿ ಪಡೆದಿರ್ತೀವಿ, ತಾಯಿ ಕಾರ್ಡನ್ನು ಎಲ್ಲಿ ಮಾಡಿಸಿರ್ತೀವಿ ಅಲ್ಲಿ ಹೋಗಬೇಕು. ಇದನ್ನು ನಾವು ತುಂಬಂಗಿಲ್ಲ, ಅವರೇ ತುಂಬ್ತಾರೆ. ಯಾರಂದರೆ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿಯವರು ತುಂಬಿಕೊಡ್ತಾರೆ. ಇಲ್ಲಿ ಪತ್ನಿ ಹೆಸರನ್ನು ಹಾಕ್ತಾರೆ, ಇಲ್ಲಿ ಪತಿ ಹೆಸರನ್ನು ಹಾಕ್ತಾರೆ, ನಮಗಿರುವಂತಹ ಮಕ್ಕಳನ್ನು ನಮೂದು ಮಾಡ್ತಾರೆ, ದಾಖಲಾತಿ ಸಂಖ್ಯೆಯನ್ನು ಹಾಕ್ತಾರೆ, ಮತ್ತು ನಮ್ಮ ತಾಯಿ ಕಾರ್ಡಿಗೆ ಕೊಟ್ಟಿರುವಂತಹ EC ನಂಬರನ್ನು ಎಂಟ್ರಿ ಮಾಡ್ತಾರೆ, ಮತ್ತೊಂದು ಸತಿ ನಮಗಿರುವಂತಹ ಮಕ್ಕಳ ಸಂಖ್ಯೆಯನ್ನು ಎಂಟ್ರಿ ಮಾಡ್ತಾರೆ. ನೆಕ್ಸ್ಟ್ ಇದಾದಮೇಲೆ ಇವರು ಇಲ್ಲಿ ಸಹಿಯನ್ನು ಹಾಕ್ತಾರೆ. ಸಹಿಯನ್ನು ಹಾಕಿದ ನಂತರ ಆ ಒಂದು ತಾಯಿ ಕಾರ್ಡನ್ನು ಪಡೆದಿರುವಂತಹ ಏನಿದೆ ಅದು ಆ ಕೇಂದ್ರದ, ಅಂದರೆ ಪಂಚಾಯಿತಿ ಅಥವಾ ಹೋಬಳಿ ಲೆವೆಲ್ಲು ಇದ್ದರೆ ಅಥವಾ ಪೋಸ್ಟ್ ಆಫೀಸ್ ಲೆವೆಲಲ್ಲಿ ನಿಮಗಿರುವಂಥ ಹಾಸ್ಪಿಟ್ಲ್ ಇದ್ದರೆ ಅಲ್ಲಿನ ಆಡಳಿತ ವೈದ್ಯಾಧಿಕಾರಿಗಳು ಅಥವಾ ಅಲ್ಲಿರುವಂಥ ವೈದ್ಯಾಧಿಕಾರಿಗಳು ಏನು ಮಾಡ್ತಾರೆ, ಸಹಿಯನ್ನು ಹಾಕಿ ಕಂಪಲ್ಸರಿ ಒಂದು ಸೀಲನ್ನು ಹಾಕ್ಸ್ಕೊಳ್ಬೇಕು. ಇದನ್ನು ಹಾಕ್ಸ್ಕೊಂಡ ನಂತರ ನಾವೇನು ಮಾಡಬೇಕು, ಇದು ಆದಮೇಲೆ ನೆಕ್ಸ್ಟ್ ನಾವು ಇದರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಮೇಲು ರುಜು ಸಹಿ ಮಾಡಿಸ್ಕೊಳ್ಬೇಕು. ಅದಕ್ಕೆ ನಾವು ಒಂದು ನಮೂನೆಯನ್ನು ತುಂಬಿಕೊಡ್ಬೇಕು. ಯಾವ ರೀತಿ ಅಂತಂದರೆ, ನಮ್ಮ ವಿಳಾಸ ಅಂದರೆ ನಮ್ಮ ಸ್ವಂತ ಇರುವಂತಹ ವಾಸಸ್ಥಳದ ವಿಳಾಸವನ್ನು ಹಾಕಬೇಕು, ದಿನಾಂಕವನ್ನು ನಮೂದು ಮಾಡಬೇಕು, ಮತ್ತು ನಮಗೆ ಯಾವ ಜಿಲ್ಲೆಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸೇರುತ್ತೆ ಆ ಒಂದು ಜಿಲ್ಲೆಯ ಹೆಸರನ್ನು ಹಾಕಬೇಕು, ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ ಬರೆಯುವಂಥ ಪತ್ರ. ಇಲ್ಲಿ ಏನು ಅವ್ರ ಹೆಸರನ್ನು ಹಾಕಬೇಕು, ಯಾರು ಬೆನಿಫಿಟ್ಸ್ ಇದ್ದಾರೆ ಅಥವಾ ಆಪ್ರೇಷನ್ ಆಗಿರುವಂಥವ್ರು ಯಾರಿದ್ದಾರೆ ಅವ್ರ ಹೆಸರನ್ನು ಹಾಕಬೇಕು. ನೆಕ್ಸ್ಟು ಹಾಸ್ಪಿಟ್ಲ್ ಹೆಸರನ್ನು ಇಲ್ಲಿ ಉಲ್ಲೇಖಿಸಬೇಕು. ನಮೂನೆ 1 ಏನಿದೆ ಅಂದರೆ ಫಾರಮ್ ನಂಬರ್ 1 ಅಂತ ಏನು ಹೇಳಿದ್ವಿ, ಆ ಒಂದು ಸಂತಾನಹರಣ ಶಸ್ತ್ರಚಿಕಿತ್ಸೆಯ ಫಾರಮ್ ನಮೂನೆಯನ್ನು ಒಂದನ್ನು ಆಧಾರದ ಮೇಲೆ ಹಾಸ್ಪಿಟ್ಲ್ ಹೆಸರನ್ನು ಹಾಕಿ, ನಂತರ ಇಲ್ಲಿ ಅವರು ಆಪ್ರೇಷನ್ ಆಗಿರುವಂತಹ ಪತ್ನಿ ಹೆಸರನ್ನು ಹಾಕಿ, ಅವ್ರ ಆಪ್ರೇಷನ್ ಆದ ದಿನಾಂಕವನ್ನು ಹಾಕಿ, ಈ ರೀತಿ ಎಲ್ಲ ನಾವೇನು ಮಾಡಬೇಕು, ಯಾವ ಕುಟುಂಬ ಕಲ್ಯಾಣ ಇಲಾಖೆಗೆ ಸೇರುತ್ತೆ ಆ ಜಿಲ್ಲೆ ಹೆಸರನ್ನು ಹಾಕಿಬಿಟ್ಟು ನಾವು ಈ ರೀತಿ ಪತ್ರವನ್ನು ಬರೀಬೇಕು. ಇದನ್ನು DTP ಮಾಡಿಸ್ಬೇಕು ಅಂತೇನಿಲ್ಲ, ನಿಮ್ಮ ಕೈಯಲ್ಲೂ ಆದ್ರೂ ದುಂಡಕ್ಕೆ ರಿಕ್ವೆಸ್ಟ್ ಲೆಟ್ರನ್ನ ಬರೆಯುವಂಥದ್ದು. ಇದು ಇಲ್ಲಿ ನೌಕರರ ಸಹಿಯನ್ನು ಹಾಕಿ ಕೊಡುವಂಥದ್ದು. ಇದನ್ನು ಹಾಕಿ ಇದ್ರ ಜೊತೆಗೆ ಫಾರಮ್ ನಂಬರ್ 1 ಏನು ಹೇಳಿದ್ವಿ ಅದು ಮತ್ತು ದೃಢೀಕರಣ ಪತ್ರ ಏನು ಹೇಳಿದ್ವಿ ಅವೆರಡನ್ನೂ ಕೂಡ ಪಿನ್ ಮಾಡಿ ರಿಕ್ವೆಸ್ಟ್ ಲೆಟ್ರು, ಈ ರಿಕ್ವೆಸ್ಟ್ ಲೆಟ್ರನ್ನ ಪಿನ್ ಮಾಡಿ ಇದ್ರ ಜೊತೆಗೆ ನಾವು ಒಂದು ಸ್ಯಾಲ್ರಿ ಸರ್ಟಿಫಿಕೇಟ್ ಹಾಕ್ಬೇಕು. ಇಲ್ಲ ಅಂದರೆ ಯಾವುದೊಂದು BO ಆಫೀಸ್ನಿಂದ HRMS ದೃಢೀಕರಣ ಪತ್ರ ಅಥವಾ ಸೇವಾ ಪ್ರಮಾಣ ಪತ್ರ ದೃಢೀಕರಣವನ್ನು ಏನು ಮಾಡಬೇಕು, BOರವರ ಸಹಿಯೊಂದಿಗೆ ತೆಗೆದುಕೊಂಡೋಗಿ ನಾವು ನಮ್ಮ ಜಿಲ್ಲೆಯಲ್ಲಿರುವಂತಹ ಕುಟುಂಬ ಕಲ್ಯಾಣ ಇಲಾಖೆಗೆ ಕೊಡಬೇಕು. ಅಲ್ಲಿಗೆ ಸಬ್ಮಿಟ್ ಮಾಡಿ ಆದಮೇಲೆ ಅದು ಆಪ್ರೇಷನ್ನು ಒಂದು ಕಡೆ ಆಗಿದ್ದರೆ ನಮ್ಮದು ಮೂಲ ನಿವಾಸ ಎಲ್ಲಿ ಬರ್ತೈತೆ ಅಥವಾ ತಾಯಿ ಕಾರ್ಡ್ ಎಲ್ಲಿರ್ತೈತೆ, ಆ ತಾಯಿ ಕಾರ್ಡಿಗೆ ಸಂಬಂಧಪಟ್ಟಂತಹ ಮಹಿಳಾ ಸಹಾಯಕಿ, ಆರೋಗ್ಯ ಮಹಿಳಾ ಸಹಾಯಕಿದು ಸಹಿ, ಅದರ ಮೇಲೆ ಅಲ್ಲಿನ ಅದಕ್ಕೆ ಸಂಬಂಧಪಟ್ಟಂತಹ ವೈದ್ಯಾಧಿಕಾರಿಗಳು ಇರ್ತಾರೆ, ಆ ಒಂದು TLC ಅಂತ ಅಥವಾ THC ಅಂತ ಏನು ಕರಿತೀವಿ ಅದಕ್ಕೆ ಸಂಬಂಧಪಟ್ಟಂತಹ ವೈದ್ಯಾಧಿಕಾರಿ ಇರ್ತಾರೆ, ಅವ್ರ ಸೀಲು ಸೈನನ್ನು ಹಾಕ್ಸ್ಕೊಂತೀವಿ. ನಂತರ ಫಾರಮ್ ನಂಬರ್ 1ಕ್ಕೆ ನಮಗೆ ಯಾರು ಆಪ್ರೇಷನ್ ಮಾಡಿರ್ತಾರೆ ಆ ಒಂದು ಆಪ್ರೇಷನ್ ಡಾಕ್ಟ್ರ್ ಅವರ ಸಹಿಯನ್ನು ತಗೊಂಡಿರ್ತೀವಿ. ಮತ್ತು ಫಾರಮ್ ನಂಬರ್ 2 ಅಲ್ಲಿ ನಾವು ಇದು ಸರಿ ಇದೆ ಅಂತೇಳಿ ಸೈನನ್ನು ಮಾಡಿಕೊಡ್ತೀವಿ. ಇವು ಎರಡರ ಜೊತೆಗೆ ನಮ್ಮ ಶಾಲೆ ಸರ್ಟಿಫಿಕೇಟ್ಗೆ BOರವರ ಸೀಲು ಸೈನನ್ನು ಹಾಕ್ಸ್ಕೊಡ್ಬೋದು, ಹಾಕ್ಸ್ಬೇಕು. ಅಥವಾ ನಮ್ಮ ಯಾವುದಾದ್ರೂ ಒಂದು ಸ್ಯಾಲರಿ ಸರ್ಟಿಫಿಕೇಟ್ಗೆ BOರವರ ಸೀಲು ಸೈನನ್ನು ಹಾಕಿಸಿ ಇಷ್ಟು ತೆಗೆದುಕೊಂಡೋಗಿ ನಾವು ನಮ್ಮ ಜಿಲ್ಲೆಗೆ, ನಾವು ಯಾವ ಜಿಲ್ಲೆಗೆ ಒಳಪಡ್ತೀವಿ ಆ ಜಿಲ್ಲೆಯ ನಮ್ಮ ಮೂಲ ನಿವಾಸ ಅಥವಾ ತಾಯಿ ಕಾರ್ಡ್ ಎಲ್ಲಿರ್ತೈತೆ ಆ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂತಹ ಕುಟುಂಬ ಕಲ್ಯಾಣ ಇಲಾಖೆಗೆ ಹೋಗಿಬಿಟ್ಟು ನಾವು ಅದನ್ನು ಸಬ್ಮಿಟ್ ಮಾಡಬೇಕು. ಅದಾದಮೇಲೆ ಒಂದು ವಾರ ಆಗುತ್ತೆ, ಅಲ್ಲಿ ಒಂದು ವಾರ ಅಥವಾ 15 ದಿನ, ತಿಂಗಳಾಗ್ಬೋದು. ಆದಮೇಲೆ ನಮಗೆ ಅದು ಅವರು ಸಾಹೇಬರು ಸೈನ್ ಆದಮೇಲೆ ನಮಗೇನು ಮಾಡ್ತಾರೆ, ಫೋನ್ ಮಾಡಿ ಹೇಳ್ತಾರೆ. ಇಲ್ಲಿ ಒಂದು ಉದಾಹರಣೆಗೆ ನೋಡ್ಬೋದು, ಇದು ಕನ್ನಡದಲ್ಲಿ ನಾನು ಹೇಳಿದೆ, ಅದು ಇಂಗ್ಲೀಷಲ್ಲಿತ್ತು, ಇದು ಕನ್ನಡದಲ್ಲಿರುವಂಥದ್ದು. ಇಲ್ಲಿ ಡಾಕ್ಟ್ರ್ ಹೆಸರನ್ನು ಹಾಕ್ತಾರೆ, ಅವ್ರು ನಿರ್ವಹಿಸ್ತಿರುವಂತಹ ಹಾಸ್ಪಿಟ್ಲ್ ಹೆಸರನ್ನು ಹಾಕ್ತಾರೆ, ಮತ್ತು ಅವರ ನಿರ್ವಹಿಸ್ತಿರುವಂತಹ ವೈದ್ಯರ ಹೆಸರನ್ನು ಹಾಕ್ತಾರೆ, ಮತ್ತು ಯಾರಿಗೆ ಆಪ್ರೇಷನ್ ಆಗಿರ್ತೈತೆ ಅವರ ಹೆಸರನ್ನು ಹಾಕ್ತಾರೆ, ಅವರ ದಿನಾಂಕವನ್ನು ನಮೂದು ಮಾಡ್ತಾರೆ, ಆಮೇಲೆ ಆಸ್ಪತ್ರೆಯ ಸಂಪೂರ್ಣ ಹೆಸರನ್ನು ಹಾಕ್ತಾರೆ, ಯಾವುದು ಅವರಿಗೆ ಮಾಡಿದ್ವಿ ಆಪ್ರೇಷನ್ ಅನ್ನೋದ್ರು ಕೂಡ ಇಲ್ಲಿ ಎಂಟ್ರಿ ಮಾಡಿಬಿಟ್ಟು ಏನು ಮಾಡ್ತಾರೆ, ಇಲ್ಲಿ ಪ್ರೈವೇಟ್ ಹಾಸ್ಪಿಟ್ಲ್ ಆಗಿದ್ರೆ ಅವರು ಸೀಲು ಸೈನನ್ನು ಹಾಕಿಕೊಡ್ತಾರೆ. ನೆಕ್ಸ್ಟ್ ಇದು ದೃಢೀಕರಿಸಿದೆ ಅಂತೇಳಿ ಏನಿದೆ ಇಲ್ಲಿ ನಾವು ತುಂಬ್ತೀವಿ, ಈಗ ಏನು ಹೇಳಿದ್ವಿ ಅದನ್ನು ತುಂಬ್ತೀವಿ ನೋಡ್ರಿ. ಇಲ್ಲಿ ಕಿರಿಯ ಮಹಿಳಾ ಆರೋಗ್ಯ ಅವರ ಸಹಿ ಮತ್ತು PHC ಹಾಕಿರುವಂಥದ್ದು. ಈ ಒಂದು PHCಗೆ ಸಂಬಂಧಪಟ್ಟಂತಹ ಆಡಳಿತ ವೈದ್ಯಾಧಿಕಾರಿಗಳು ಸೀಲು ಮತ್ತು ಸಹಿಯನ್ನು ಹಾಕಿರುವುದನ್ನು ನಾವು ನೋಡ್ತೀವಿ. ಇದ್ರ ಮೇಲೆ ಇವ್ರೇನು ಮಾಡ್ತಾರೆ, ನಾವು ಯಾವ ಜಿಲ್ಲೆಗೆ ಒಳಪಡ್ತೀವಿ ಆ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳವರು ಸಹಿಯನ್ನು ಹಾಕಿಕೊಡುವಂಥದ್ದು. ನೆಕ್ಸ್ಟ್ ನಾವು ಸರ್ಕಾರಿ ನೌಕರರು ಬರ್ಕೊಡುವಂತಹ ಮುಚ್ಚಳಿಕೆ ಪತ್ರ. ಇಲ್ಲಿ ಈಗ ಅಷ್ಟನ್ನು ನಾವು ರೆಡಿ ಮಾಡಿ ಆದಮೇಲೆ ಅಷ್ಟನ್ನು ನಾವು ಈಗ ಜಿಲ್ಲಾ ಕುಟುಂಬ ಕಲ್ಯಾಣ ಇಲಾಖೆಯಿಂದ ನಾವು ಅದನ್ನು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಅದನ್ನು ಸಾಹೇಬ್ರವರ ಸಹಿಯನ್ನು ಪಡೆದಾದಮೇಲೆ, ಅಧಿಕಾರಿಗಳವರ ಸಹಿಯನ್ನು ಪಡೆದಾದಮೇಲೆ ನಾವು BO ಆಫೀಸಿಗೆ ಇದನ್ನು ಸಬ್ಮಿಟ್ ಮಾಡಬೇಕು. ಯಾವ್ಯಾವ ಏನೇನು ಬೇಕು, ನೌಕರರು ನೀಡುವಂಥ ಅರ್ಜಿ, ಇವೆಲ್ಲವೂ ಕೂಡ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೆ ಬೇಕಂದರೆ ಯಾವಾಗ ಬೇಕಾದರೂ ನೀವು ಡೌನ್ಲೋಡ್ ಮಾಡ್ಕೋಬೋದು. ಈ ಡೌನ್ಲೋಡ್ ಮಾಡ್ಕೊಂಡು ನಿಮಗೆ, ಯಾಕೆಂದರೆ ಭಾಳ ಸಾಕಷ್ಟು ಫಾರಮ್ಗೋಸ್ಕರ ಹುಡ್ಕಾಡಬೇಕಾಗುತ್ತೆ, ಅದಕ್ಕೆ ಈಸಿ ಆಗಲಿ ಅಂತೇಳಿ ನಾನು ಏನು ಮಾಡ್ತೀನಿ, ಈ ಲಿಂಕನ್ನು ಹಾಕಿರ್ತೀನಿ, ನೀವು ಯಾವಾಗ ಬೇಕಾದ್ರೂ ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮ BO ಕಚೇರಿ ಇರುವಂತಹ ಅಥವಾ ನಿಮ್ಮ ಯಾವುದು BO office ಇರ್ತೈತೆ ಆ ಆಫೀಸ್ನ ತಾಲೂಕು ಹೆಸರು ಮತ್ತು ಜಿಲ್ಲೆ ಹೆಸರನ್ನು ಹಾಕ್ತೀರಾ, ನಿಮ್ಮ KD number ಹಾಕ್ತೀರಾ, ನಿಮ್ಮ ಹೆಸರನ್ನು, ನೌಕರರ ಹೆಸರನ್ನು ಹಾಕ್ತೀರಾ, ಮತ್ತು ನೀವು ವರ್ಕ್ ಮಾಡ್ತಿರುವಂಥ ಶಾಲೆ ಹೆಸರನ್ನು ಹಾಕ್ತೀರಾ, ಮೊಬೈಲ್ ನಂಬರನ್ನು ಹಾಕ್ತೀರಾ, ಇಲ್ಲಿ ನೌಕರರ ಹೆಸರನ್ನು ಹಾಕ್ತೀರಾ, ಅವರು ಪದನಾಮ ಅಂದರೆ ಯಾವ ಹುದ್ದೆಯಲ್ಲಿ ಇದ್ದೀರಾ ಅದನ್ನು ಹಾಕ್ತೀರಾ, ಅಸಿಸ್ಟೆಂಟ್ ಟೀಚರಾ ಅಂತ ಹಾಕ್ತೀರಾ. ಅದಾದಮೇಲೆ ನಿಮ್ಮ ಶಾಲೆ ಹೆಸರನ್ನು ಹಾಕುವಂಥದ್ದು, ತಾಲೂಕು ಹಾಕುವಂಥದ್ದು, ಜಿಲ್ಲೆ ಹೆಸರು, ಆಪ್ರೇಷನ್ ಆದ ದಿನಾಂಕವನ್ನು ಯಾವಾಗ ಆಪ್ರೇಷನ್ ಆಗಿರುತ್ತೆ ಆ ದಿನಾಂಕವನ್ನು ಹಾಕುವಂಥದ್ದು, ಆಸ್ಪತ್ರೆ ಹೆಸರು, ಆಸ್ಪತ್ರೆ ವಿಳಾಸವನ್ನು ಹಾಕುವಂಥದ್ದು. ಆಮೇಲೆ ನೀವು ಯಾವ ಜಿಲ್ಲೆಗೆ ಸೇರ್ತೀರಾ, ಕುಟುಂಬ ಕಲ್ಯಾಣ ಇಲಾಖೆ ಯಾವ ಜಿಲ್ಲೆಗೆ ಸೇರುತ್ತೆ ಆ ಜಿಲ್ಲೆ ಹೆಸರನ್ನು ಹಾಕುವಂಥದ್ದು. ಹಾಕಿಬಿಟ್ಟು ನಾವೇನು ಮಾಡ್ಬೋದು, ಇಲ್ಲಿ ನಾವೇನೇನು ಕೊಡಬೇಕಾಗುತ್ತೆ ಅಂತಂತಂದರೆ ಇದು ಸಂತಾನ ಹರಣ ಶಸ್ತ್ರಚಿಕಿತ್ಸೆ ಪ್ರಮಾಣಪತ್ರ ಒಂದು, ಮುಚ್ಚಳಿಕೆ ಪತ್ರ, ಆಮೇಲೆ ನಾವು ಯಾವ ಆಪ್ರೇಷನ್ ಆಗಿರ್ತೈತೆ ಅದರ ಹಿಂದಿನದು ಅಥವಾ ಅದೇ ತಿಂಗಳ ಸಂಬಳ ಆಗಿದ್ದರೆ ಅದೇ ತಿಂಗಳ ಒಂದು ವೇತನ ಪ್ರಮಾಣ ಪತ್ರವನ್ನು ಕೊಡಬೇಕು. ಮತ್ತು ನಮ್ಮ ಪತ್ನಿನೂ ಕೂಡ ಜಾಬಲ್ಲಿದ್ದಾರೆ ಅಂದರೆ ಅವ್ರದ್ದು ವೇತನ ಪ್ರಮಾಣಪತ್ರವನ್ನು ಕೊಡಬೇಕು. ಮತ್ತು SLC ಅಂಕಪಟ್ಟಿ ಕಂಪಲ್ಸರಿ ಇವಕ್ಕೆಲ್ಲವಕ್ಕೂ ಕೂಡ ಸೆಲ್ಫ್ ಅಟೆಸ್ಟನ್ನು ಮಾಡಿರಬೇಕು. ಸೆಲ್ಫ್ ಅಟೆಸ್ಟೆಡು ನೌಕರರದ್ದು ಕೊಡಬೇಕು ಮತ್ತು ಪತ್ನಿಯವ್ರದ್ದು ಕೊಡಬೇಕು. ಯಾಕೆಂದರೆ ಅವರು ವಯಸ್ಸಿನ ದೃಢೀಕರಣಕ್ಕೋಸ್ಕರ ಅವ್ರು ಕೇಳೇ ಕೇಳ್ತಾರೆ, ಅದನ್ನು ಸ್ವಲ್ಪ ಕಡ್ಡಾಯವಾಗಿ ಸಬ್ಮಿಟ್ ಮಾಡಬೇಕು. ಇದಾದಮೇಲೆ ದಿನಾಂಕ ಮತ್ತು ಸ್ಥಳವನ್ನು ಹಾಕ್ತಾರೆ, ನಮ್ಮ ಸೈನನ್ನು ಹಾಕುವಂಥದ್ದು. ನೆಕ್ಸ್ಟ್ ಮುಚ್ಚುಳಿಕೆ ಪತ್ರಕ್ಕೆ ಬಂದರೆ, ಇದು ಮುಚ್ಚುಳಿಕೆ ಪತ್ರವನ್ನು ಅದೇ ಸೇಮ್ KGD number ಇವನ್ನೆಲ್ಲವನ್ನೂ ಕೂಡ ತುಂಬ್ತೀವಿ. ಯಥಾ ರೀತಿ ಅರ್ಜಿ ನಮೂನೆಯನ್ನು ಯಾವ ರೀತಿ ತುಂಬಿದ್ದೀವಿ ಅದೇ ರೀತಿ ತುಂಬ್ತೀವಿ. ತುಂಬಿ ಆದಮೇಲೆ ಇಲ್ಲಿ ನಮ್ಮ ಪತ್ನಿ ಏನಾದರೂ ಕೂಡ ಜಾಬಲ್ಲಿದ್ದರೆ ತುಂಬುವಂಥದ್ದು, ಇಲ್ಲಾಂದರೆ ಡ್ಯಾಶ್ ಹಾಕುವಂಥದ್ದು. ಹಾಕ್ಬಿಟ್ಟು ಇಲ್ಲಿ ದಿನಾಂಕ ಇವುದು ಇದನ್ನು ಕೂಡ ಎಲ್ಲ ಲಿಂಕಲ್ಲಿ ಇರ್ತೈತೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಗೆ ಬೇಕು ಅಂದಾಗ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತೆಗೆಸ್ಕೊಂಡು ಹಾಕ್ಬೋದು. ಇಲ್ಲಿ ಈ ಫಾರಮು ಕೂಡ ಖಾಲಿ ಫಾರಮನ್ನು, ವೈದ್ಯಕೀಯ ಪ್ರಮಾಣಪತ್ರ ಫಾರಮ್ ಏನಿದೆ ಇದನ್ನು ಕೂಡ ನಾನಿಲ್ಲಿ ಹಾಕಿರ್ತೀನಿ, ಇದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬೋದು. ನೆಕ್ಸ್ಟ್ ಫಾರಮ್ ನಂಬರ್ 2 ಇದು ಕೂಡ ಖಾಲಿದು, ಏನು ಹೇಳಿದೆ ಅದು ಖಾಲಿದನ್ನು ಕೂಡ ಇಲ್ಲಿ ಎಂಪ್ಲಾಯ್ ಸಿಗ್ನೇಚರ್ ಹಾಕುವಂಥದ್ದು. ನೆಕ್ಸ್ಟು ಇದು ಕಚೇರಿ ಉಪಯೋಗಕ್ಕೆ ಅಂದರೆ ನಮ್ಮ ಕೇಸ್ ವರ್ಕರ್ ಯಾರಿರ್ತಾರೆ ಅವರು ಇದನ್ನು ಏನು ಮಾಡ್ತಾರೆ, ಸಂಪೂರ್ಣವಾಗಿ ಫಿಲ್ ಮಾಡ್ತಾರೆ, ತುಂಬ್ತಾರೆ. ಅದನ್ನು ನಾವು ಯಾವುದನ್ನು ಕೂಡ ತುಂಬಂಗಿಲ್ಲ, ಅವರು ತುಂಬ ಏನು ಮಾಡ್ತಾರೆ, ತುಂಬಿಬಿಟ್ಟು ಇಲ್ಲೆಲ್ಲ ನಮ್ಮ ಹೆಸರನ್ನೆಲ್ಲ ಬರೆದು ಇಲ್ಲಿ ಡೇಟನ್ನು ಹಾಕಿ BO ಸಾಹೇಬ್ರವ್ರದ್ದು ಸೈನನ್ನು ಮಾಡಿಸಿ ಅದು ಅಪ್ರೂವಲಿಗೆ ಕಳಿಸುವಂಥದ್ದು. ನೆಕ್ಸ್ಟ್ ನಾವು ಸ್ಯಾಲ್ರಿ ಸರ್ಟಿಫಿಕೇಟನ್ನು ಏನು ಮಾಡೋದು, ಅಟ್ಯಾಚ್ ಮಾಡುವಂಥದ್ದು. ನೆಕ್ಸ್ಟು ನಮ್ಮ ನೌಕರರದ್ದು ಮತ್ತು ಅವರ ಪತ್ನಿ ಅವರದ್ದು ಇಬ್ಬರದ್ದು ಕೂಡ ಸೆಲ್ಫ್ ಅಟೆಸ್ಟೆಡ್ ಮಾಡಿ SLC marks ಕಾರ್ಡನ್ನು ಹಾಕುವಂಥದ್ದು. ಇದ್ರ ಜೊತೆಗೆ ಈಗ ಹೇಳ್ದಂಗೆ ಇವೆಲ್ಲವನ್ನೂ ಕೂಡ ಹೇಳಿದ್ವಿ. ಅವಶ್ಯಕತೆ ಬಿದ್ದರೆ ಅವರೇನಾದ್ರು BO ಆಫೀಸಿಗೆ ಕೇಳಿದರೆ ಆಧಾರ್ ಕಾರ್ಡ್, ನೌಕರರ ಆಧಾರ್ ಕಾರ್ಡು, ಪತ್ನಿ ಆಧಾರ್ ಕಾರ್ಡು, ಒಂದನೇ ಮಗು ಮತ್ತು ಎರಡನೇ ಮಕ್ಕಳು ಇತ್ತವಲ್ಲ ಅವ್ರದ ಜನನ ಪ್ರಮಾಣಪತ್ರವನ್ನು ಹಾಕುವಂಥದ್ದು, ಮತ್ತು ಆಸ್ಪತ್ರೆಯ ಕಡ್ಡಾಯವಾಗಿ ಆಸ್ಪತ್ರೆಯ ಡಿಸ್ಚಾರ್ಜ್ ಪ್ರತಿ ಜೆರಾಕ್ಸನ್ನು ನಾವು ಹಾಕುವಂಥದ್ದು. ಇದೆಲ್ಲವನ್ನೂ ಕೂಡ ದ್ವಿಪ್ರತಿಯಲ್ಲಿ, ಅಂದರೆ ಎರಡು ಪ್ರತಿಯಲ್ಲಿ, ಒಂದು ಒರಿಜಿನಲ್ ಸೆಟ್ಟು, ಇನ್ನೊಂದು ಅದರ ಜೆರಾಕ್ಸ್ ಪ್ರತಿಯನ್ನು ನಾವೇನು ಮಾಡಬೇಕು, ನಮ್ಮ BO ಆಫೀಸಿಗೆ ಸಬ್ಮಿಟ್ ಮಾಡಿದರೆ ನಾವು ವಿಶೇಷ ವೇತನ ಬಡ್ತಿ ಅನ್ನು ಪಡಲಿಕ್ಕೆ, ಭತ್ಯೆಯನ್ನು ಪಡಲಿಕ್ಕೆ, ಸಾರಿ, ವಿಶೇಷ ವೇತನ ಭತ್ಯೆಯನ್ನು ಪಡಲಿಕ್ಕೆ ಅರ್ಹರಾಗ್ತೀವಿ ಅಂತ ಹೇಳ್ತಾ, thank you for watching video.